ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu Jyothi. ಹೊಸ ವರ್ಷಕ್ಕೆ ಎಲ್ಲರಿಗೂ ಶುಭಾಶಯಗಳು. ಎಚ್ಚರಿಕೆಯಿಂದ ಆಚರಿಸಿ. ಜನವರಿ ಮಾಸ ಭವಿಷ್ಯ ಅಂದರೆ ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಮುಹೂರ್ತ ಭಾಗ, ಈ ಜನವರಿ ನಮಗೆ ಸಂಕ್ರಾಂತಿ ನಂತರ ಯಾವ ಯಾವ ಶುಭ ದಿನಗಳು ಸಿಗುತ್ತೆ, ಶುಭ ಕಾರ್ಯಗಳು ಮಾಡ್ಕೊಳಕ್ಕೆ ಅಂತ. ಮೊದಲನೇದಾಗಿ ನೋಡಿ, 23 ಪಂಚಮಿ ಶುಕ್ರವಾರ ಪೂರ್ವ ಭಾದ್ರ ನಕ್ಷತ್ರ. ನಂತರ 25 ಸಪ್ತಮಿ ರೇವತಿ ನಕ್ಷತ್ರ ಭಾನುವಾರ ಬೀಳುತ್ತೆ. 28ನೇ ತಾರೀಕು ದಶಮಿ ಕೃತಿಕ ಬುಧವಾರ ಬೀಳುತ್ತೆ. 30ನೇ ತಾರೀಕು ಶುಕ್ರವಾರ ದ್ವಾದಶಿ ಆರಿದ್ರ ನಕ್ಷತ್ರ ಬೀಳುತ್ತೆ. ಸೊ ಹಾಗಾಗಿ ಆ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಬಟ್ ಯಾವ್ಯಾವ ನಕ್ಷತ್ರಕ್ಕೆ ಆ ಶುಭ ಕಾರ್ಯಗಳು ಬರುತ್ತೆ ಅಂತ ನೋಡೋಣ ವಾರ ಭವಿಷ್ಯದಲ್ಲಿ. ಈಗ ನಮಗೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಅಂತ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ನೋಡಿ, 4 ಗ್ರಹಗಳ ಯುತಿ ಆಗ್ತಿದೆ ನಮಗೆ ಧನುರ್ ರಾಶಿಯಲ್ಲಿ. ಸೊ ಧನುರ್ ರಾಶಿಯಲ್ಲಿ 4 ಗ್ರಹಗಳ ಯುತಿ ನಮಗೆ ಜನವರಿ 15ನೇ ತಾರೀಕು, ಅಂದ್ರೆ ಈಗ ಮಕರ ಸಂಕ್ರಾಂತಿ ಅಂದ್ರೆ ಮಕರಕ್ಕೆ ರವಿ ಪ್ರವೇಶ ಆಯಿತು ಅಂತ. ಅದೇ ಸಮಯದಲ್ಲಿ ಕುಜ ಶುಕ್ರರು ಪ್ರವೇಶ ಆಗ್ತಾರೆ ಮಕರ ರಾಶಿಗೆ. ನಂತರ ಬುಧ ತಿಂಗಳ ಕೊನೆ ತನಕನೂ ನಮಗೆ ಧನುರ್ ರಾಶಿಯಲ್ಲಿ ಉಳ್ಕೊಳುತ್ತೆ. ತಿಂಗಳ ಕೊನೆಗೆ ಮತ್ತೆ ಅದು ಬದಲಾವಣೆ ಆಗುತ್ತೆ. ನಂತರ ನಮಗೆ ರಾಹು ಕುಂಭ ರಾಶಿಯಲ್ಲಿಯೋ, ಗುರು ಮಿಥುನ ರಾಶಿಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿಯೋ, ನಂತರ ಶನಿಯು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹದ ಪರಿಸರಗಳು. ಈಗ ನಮಗೆ ಬುಧ ತಗೊಳ್ಳಿ, ಗುರು ಮನೆಯಲ್ಲಿದೆ, ಅನ್ಕಂಫರ್ಟಬಲ್ ಆಗಿರುತ್ತಾಗ. ಶುಕ್ರ ಕೂಡ ಗುರು ಮನೆಯಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಆದರೆ ನೆಗೆಟಿವ್ ಕೂಡ ಭಾಗ್ಯದಲ್ಲಿ ಶುಕ್ರ ನಿಮಗೆ ನೆಗೆಟಿವ್ ಜಾಸ್ತಿ ಕೊಡಲ್ಲ. ಬಟ್ ಭಾಗ್ಯದಲ್ಲಿ ರವಿ ಕುಜರು ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, 15 ಸಂಕ್ರಾಂತಿ ನಂತರ ರವಿ 10ನೇ ಮನೆ ಅಂದ್ರೆ ಮಕರ ರಾಶಿಗೆ ಯಾವ ಪ್ರವೇಶ ಮಾಡುತ್ತೋ ರವಿ ಇನ್ನೂ ಉತ್ತಮ ರಿಸಲ್ಟ್ ಕೊಡುತ್ತೆ. ಕುಜ ಕೂಡ ಉಚ್ಚನಾಗ್ತಾನೆ, ಅಂದ್ರೆ ಎಕ್ಸಾಲ್ಟೆಡ್ ಪೊಸಿಷನ್ ಬರುತ್ತೆ ಮಕರ ರಾಶಿಯಲ್ಲಿ ಕುಜ. ಸೊ ಈ ತರ ಪರಿಸರಗಳು ಇಲ್ಲಿದೆ ಅಂತ ನೋಡ್ಕೋಬಹುದು. ಈಗ ನಾವು ದ್ವಾದಶ ರಾಶಿ ಫಲಗಳು ಜನವರಿ ತಿಂಗಳಲ್ಲಿ ಏನು ಅಂತ ತಿಳ್ಕೊಳ್ಳೋಣ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಕರ್ಮಸ್ಥಾನ 10ನೇ ಮನೆಯಲ್ಲಿ 3-4 ಗ್ರಹಗಳ ಸಂಚಾರ. ಸಂಕ್ರಾಂತಿ ನಂತರ 3 ಗ್ರಹಗಳು ಲಾಭ ಸ್ಥಾನಕ್ಕೆ ಬರುತ್ತೆ. ಸೊ ಮೀನರಾಶಿಗೆ ಈ ಜನವರಿ ತಿಂಗಳು ಅತ್ಯುತ್ತಮ ಅಂತಲೇ ಹೇಳ್ಬೋದು. ಕೆಲಸ ಕಾರ್ಯಕ್ಕಾಗಲಿ, ಎಲ್ಲ ರೀತಿ ಲಾಭಗಳಿಗೆ, ವಿದ್ಯಾಭ್ಯಾಸಕ್ಕಾಗಲಿ, ಕೆಲಸ ಕಾರ್ಯಗಳಿಗಾಗಲಿ, ವ್ಯಾಪಾರ ವ್ಯವಹಾರಗಳಾಗಲಿ, ಎಲ್ಲ ರೀತಿಯಲ್ಲೂ ಮೀನರಾಶಿ ತುಂಬ ಚೆನ್ನಾಗಿದೆ. ಆದರೆ ಜನ್ಮದಲ್ಲಿ ಶನಿ ಇದ್ದರೆ ನಿಮಗೆ ಮೀನರಾಶಿಯವರಿಗೆ, ನಿಮ್ಮಲ್ಲಿ ನೀವು ನೋಡ್ಕೊಳ್ಳಿ, ಮೀನರಾಶಿ ಇದ್ದರೆ ಚಂದ್ರ ಅಲ್ಲಿದೆ ಅಂತ. ಚಂದ್ರನ ಜೊತೆ ರಾಹು, ಕೇತು, ಕುಜ, ಈ ಶನಿ, ಈ ಗ್ರಹಗಳಿದ್ರೆ, ಅದ್ರ ಮೇಲೆ ಶನಿ ಸಂಚಾರ ಮಾಡ್ತಾ ಇದ್ರೆ ನೀವು ಯಾವುದೇ ಗೋಚಾರದಲ್ಲಿ ಒಳ್ಳೆ ಪೊಸಿಷನ್ ಬಂದ್ರೂ ಅದು ರಿಸಲ್ಟ್ ಕೊಡೋದು ಕಡಿಮೆ ಆಗ್ಬಿಡುತ್ತೆ.
ಶುಭ ಗ್ರಹಗಳಿದ್ರೆ ಶುಕ್ರ ಆಗಲಿ ಅಥವಾ ಗುರು ಆಗಲಿ ಅಥವಾ ಬುಧ ಆಗಲಿ, ಈ ಗ್ರಹಗಳೇನಾದರೂ ಮೀನರಾಶಿಯಲ್ಲಿ ನೀವು ಹುಟ್ಟಿದಾಗಿದ್ದರೆ ನಿಮಗೆ ಸಾಡೆ ಸಾತಿ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬರೀ ಚಂದ್ರ, ರಾಹು, ಕೇತು, ಕುಜ ಇದ್ದರೆ ಅಥವಾ ಶನಿ ಇದ್ದರೆ ಸ್ವಲ್ಪ ಪ್ಲಾನಿಂಗ್ ಅವಶ್ಯಕತೆ ಇದೆ. ಈಗ 10, 11ನೇ ಮನೇಲಿ ಏನು ನಿಮ್ಗೆ ಲಾಭ ಕೊಡುತ್ತೋ ಅದರಲ್ಲಿ ಒಂದು 50% ಅಥವಾ ಎಷ್ಟೋ ಪರ್ಸೆಂಟ್ ಹೆಚ್ಚಿಟ್ಕೊಂಬಿಡಿ. ಲಾಂಗ್ ಟರ್ಮ್ ಪ್ಲಾನ್ ಮಾಡಿ ಮೀನರಾಶಿಯವ್ರಿಗೆ. ಮೀನರಾಶಿಯವರಿಗೆ ಜನರಲ್ ಆಗಿ ನೋಡಿ, ನಿಮಗೆ ಶುಭಗ್ರಹ ಇದ್ದು ದಶಾಭುಕ್ತಿಗಳು ನಿಮಗೆ ಫೇವರಬಲ್ ಆಗಿದ್ದರೆ ಸಾಡೆ ಸಾತಿ ಎಫೆಕ್ಟ್ ಗೊತ್ತಾಗೋದೇ ಇಲ್ಲ, ನಿಮಗೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ಬಿಡುತ್ತೆ. ಶುಭಗ್ರಹಗಳು ಮೀನರಾಶಿಯಲ್ಲೇ ಇದ್ದು ಅವಾಗ ನಿಮಗೆ ಶುಭ ಫಲನೇ ನೀಡುತ್ತೆ. ಆದರೆ ನಮಗೆ ಬರೀ ರಾಹು, ಚಂದ್ರ, ಕೇತು, ಕುಜ ಈ ಗ್ರಹಗಳೇನಾದರೂ ಮೀನರಾಶಿಯಲ್ಲಿ ನೀವು ಹುಟ್ಟದಾಗಿದ್ದಾಗ, ಅಂದರೆ ಚಂದ್ರನ ಜೊತೆ ರಾಹು ಇರೋದು, ಚಂದ್ರನ ಜೊತೆ ಕೇತು ಇರೋದು, ಚಂದ್ರನ ಜೊತೆ ಕುಜ ಇರೋದು ಇದ್ರೆ ನಿಮಗೆ ಪ್ಲಾನಿಂಗ್ ಬೇಕು ಅಂತ, ಎದುರ್ಕೊಳೋದು ಅಂತಲ್ಲ, ಅದಕ್ಕೆ ತಕ್ಕನಾಗಿ ಪ್ಲಾನ್ ಮಾಡಬೇಕು, ನಿಧಾನ ಆಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕು. ಬಟ್ ಈಗ ಜನವರಿ ಭವಿಷ್ಯಕ್ಕೆ ತುಂಬ ಚೆನ್ನಾಗಿದೆ ನಿಮಗೆ, ಯಾಕಂದರೆ ಕರ್ಮಸ್ಥಾನದಲ್ಲಿ 3-4 ಗ್ರಹ, ನೆಕ್ಸ್ಟ್ ಲಾಭ 11ನೇ ಮನೆಗೆ ಹೋಗಿರೋದ್ರಿಂದ ಜನವರಿ ಫೆಬ್ರವರಿ ಎರಡೂ ತಿಂಗಳು ನಿಮಗೆ ಲಾಭದಾಯಕವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅನುಕೂಲ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ, ವ್ಯಾಪಾರ ವ್ಯವಹಾರಕ್ಕೆ ಅನುಕೂಲ, ಮೇಲಧಿಕಾರಿಯಿಂದ ಮೆಚ್ಚುಗೆ, ಸರ್ಕಾರದಿಂದ ಲಾಭ. ಯಾಕಂದರೆ ನಿಮಗೆ ಕೇಂದ್ರ ನೋಡಿ 10ನೇ ಮನೆ ಕರ್ಮಸ್ಥಾನದಲ್ಲಿ 4 ಗ್ರಹ, ಸಂಕ್ರಾಂತಿ ನಂತರ 11ನೇ ಮನೆಗೆ ಬರೋದ್ರಿಂದ ಎಲ್ಲ ರೀತಿಯೂ ಲಾಭ ನಿರೀಕ್ಷಿಸ್ಬೋದು. 4ನೇ ಮನೆ ಗುರುದೃಷ್ಟಿನೂ ನಿಮಗೆ ಧನುರಾಶಿ ಮೇಲೆ ಬೀಳ್ತಾ ಇದೆ. ಸೊ ಹಾಗಾಗಿ ನಿಮಗೆ ಓವರ್ ಆಲ್ ಪ್ರಾಸ್ಪರಿಟಿ ಚೆನ್ನಾಗಿದೆ ಇನ್ನೆರಡು ತಿಂಗಳು ಜನವರಿ ಫೆಬ್ರವರಿಲಿ. ಬಟ್ ಆದರೆ ಶನಿ ಜನ್ಮದಲ್ಲಿರೋದ್ರಿಂದ ಶನಿ ಶಾಂತಿ ಅಗತ್ಯ. ರಾಮರಕ್ಷಾ ಸ್ತೋತ್ರ ಡೈಲಿ ಹೇಳ್ಕೊಳ್ಳಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಇದನ್ನ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಕಬ್ಬಿಣದ ಟೂಲನ್ನು ಹಾರ್ಡ್ ವರ್ಕರ್ಗೆ ಕೊಡೋದ್ರಿಂದ ಕೂಡ ಶನಿ ಶಾಂತಿ ಆಗುತ್ತೆ. ಸಹನೆ ತಾಳ್ಮೆ ಎರಡಿದ್ರೂ ಶನಿ ಶಾಂತಿ ಆಗುತ್ತೆ. ಓವರ್ ಆಲ್ ಆಗಿ ತೊಗೊಂಡ್ರೆ ಮೀನರಾಶಿಯವರಿಗೆ ಜನವರಿ ತಿಂಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷ ಎಲ್ಲರೂ ಸಂತೋಷವಾಗಿ ಆಚರಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.